ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕೊಳ್ಳೇಗಾಲ ನಗರಸಭೆ ವ್ಯಾಪ್ತಿಯ ವಿವಿಧ ಬಡಾವಣೆಗಳಲ್ಲಿ ಶಾಸಕರ ಅನುದಾನ ಮೂವತ್ತಾರು ಲಕ್ಷ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಚಾಲನೆ ನೀಡಿದರು. ಪಟ್ಟಣದ ಲಿಂಗಣಾಪುರ ಬಡಾವಣೆಯಲ್ಲಿ ಹತ್ತು ಲಕ್ಷ ವೆಚ್ಚದಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿ, ಬಾಪುನಗರ ಸರ್ಕಾರಿ ಶಾಲೆಯಲ್ಲಿ ಹದಿನಾರು ಪಾಯಿಂಟ್ ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ಕಾಂಪೌಂಡ್ ನಿರ್ಮಾಣ ಹಾಗೂ ಮುಡಿಗುಂಡ ಆದರ್ಶ ಶಾಲೆಯಲ್ಲಿ ಹತ್ತು ಲಕ್ಷ ವೆಚ್ಚದ ರಂಗಮಂದಿರ ನಿರ್ಮಾಣಕ್ಕೆ ಶಾಸಕರು ಗುದ್ದಲಿ ಪೂಜೆ ನಡೆಸಿ ಮಾತನಾಡಿ, ಇಂದು ಶಾಸಕರ ಅನುದಾನದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನಡೆಸಲಾಗಿದೆ. ಈ ಎಲ್ಲ ಕಾಮಗಾರಿಗಳನ್ನು ಸಂಬಂಧಪಟ್ಟವರು ಅಧಿಕಾರಿಗಳು ಉತ್ತಮ ಗುಣಮಟ್ಟ ಕಾಪಾಡಿಕೊಳ್ಳುವಂತೆ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರಿಗೆ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ರೇಖಾ ರಮೇಶ್, ಉಪಾಧ್ಯಕ್ಷರಾದ ಎ ಪಿ ಶಂಕರ್, ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಸುರೇಶ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಚಂದ್ರು, ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ, ತೋಟೇಶ್, ಬಿಇಒ ಮಂಜುಳಾ, ಜಿಲ್ಲಾ ಪಂಚಾಯತ್ ಎಡಬ್ಲ್ಇ ಕುಮಾರ್, ನಿರ್ಮಿತಿ ಕೇಂದ್ರ ಪ್ರತಾಪ್ ಹಾಗೂ ಇತರರು ಇದ್ದರು.
ಮೆಂಬರ್ ಕಾಣಬೇಕು. ಓಕೆ, ಒಳ್ಳೇದಾಗ್ಲಿ, ಚೆನ್ನಾಗಿ ಕೆಲಸ ಮಾಡ್ತೀವಿ.
ಬಾಬನ.
ವಾರ್ಡ್ ಮೆಂಬರ್.
ಸ್ವಾಮಿಗಳು ಈ ಕಡೆ ಬನ್ನಿ.
ಎಲ್ಲ ಮೆಂಬರ್.
ಅಣ್ಣ, ಕೈ ಬಿಡೋಣ ಒಂದು ನಿಮಿಷ.
ವಾರ್ಡ್ ಮೆಂಬರ್ಗೆ ಏ ತೋಟೇಶ್ ಬದಲಾಕಪ್ಪ.
ಏ ಲೋಟಸ್ ಬಂದಾಕಿ ಏ ಫಸ್ಟ್ ಸರ್ವರಿಗೂ ಕೂಡ ದೀಪಾವಳಿ ಹಬ್ಬದ ನಮ್ಮ ವಾರ್ಡ್ಗಳಲ್ಲಿ ಉಳಿದಂಥ ಕಾಮಗಾರಿಗೆ ತಾವು ಬಂದು ಭೂಮಿ ಪೂಜೆ ಮಾಡಿ ಚಾಲನೆ ಕೊಡಬೇಕು ಅಂತೇಳಿ ಕೇಳ್ಕೊಂಡ ಮೇರೆಗೆ ಇವತ್ತು ದೀಪಾವಳಿ ಅಮಾವಾಸ್ಯೆ ಆಗಿದ್ರು ಕೂಡ ನಾನು ಆಗ್ಬೋದು ಅಂದರೆ ನಾನು ಬರ್ತೀನಿ, ಅಮಾವಾಸ್ಯೆ ದಿನನೇ ಪೂಜೆ ಮಾಡೋಣ ಅಂತ ಹೇಳೋ ಪ್ರಯುಕ್ತ ಇವತ್ತು ಪ್ರಪ್ರಥಮವಾಗಿ ನಿಮ್ಮ ಲಿಂಗನಾಪುರ ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ದೇನೆ. ಕಳೆದ ಬಾರಿ ನಾನು ಇಲ್ಲಿ ಒಂದು ಸಂದರ್ಭದಲ್ಲಿ ಭಾಳ ವಾತಾವರಣ ಬಿಗಿ ಇತ್ತು, ಅವತ್ತಿನ ಸಂದರ್ಭ ಆಗಿತ್ತು. ಆ ಸಂದರ್ಭದಲ್ಲಿ ಇಲ್ಲೇ ನಾನು ಕೂತಾಗ ಈ ಬಸವ ಭವನದ ಜಾಗದ ವಿಚಾರದಲ್ಲಿ, ಬಸವ ಭವನ ನಿರ್ಮಾಣ ಮಾಡೋ ವಿಚಾರದಲ್ಲಿ ತಾವು ಪ್ರಸ್ತಾಪವನ್ನು ಮಾಡಿದ್ರಿ. ಈ ಒಂದು ರಸ್ತೆ ವಿಚಾರದಲ್ಲಿ ತಾವು ಯಾರೂ ಕೂಡ ಒತ್ತಾಸೆ ಹೆಚ್ಚಾಗಿ ಮಾಡಿರಲಿಲ್ಲ, ಭವನದ ಒಂದು ಮಾಡಿದ್ರು ನಿಜ. ಆದರೆ ನನಗೆ ಈ ವಿಶೇಷ ಅನುದಾನ ಕೊಡೋಕ್ಕೆ ಯಾಕೆ ಮನಸ್ಸು ಬಂತು ಅಂದರೆ, ನಾವು ಇಪ್ಪತ್ತೊಂದು ಜನ ನಮ್ಮ ಪಕ್ಷದ ಸದಸ್ಯರುಗಳು ಆಯ್ಕೆಯಾಗಿದ್ವಿ. ಕೆಲವರು ಮೊದಲು ಮುಂದಾಗಿ ಬಂದು ಪಕ್ಷಕ್ಕೆ ಸೇರ್ಪಡೆ ಆದರು, ಕೆಲವರು ಒಟ್ಟಾರೆ ಬಂದು ಸೇರ್ಪಡೆ ಆದರು. ಮೂವತ್ತೊಂದು ವಾರ್ಡ್ಗಳ ಪೈಕಿನಲ್ಲಿ ಒಬ್ಬರನ್ನ ಹೊರತುಪಡಿಸಿದರೆ ಇವತ್ತು ಎಲ್ಲರೂ ಕೂಡ ನಮ್ಮ ಪಕ್ಷದ ಸದಸ್ಯರಾಗಿ ಇವತ್ತು ಒಂದಾಗಿದ್ದಾರೆ. ಅವರು ಕೂಡ ನನ್ನ ಸ್ನೇಹಿತರೆ, ಉಳ್ಕೊಂಡಿರ್ತಕ್ಕಂಥವ್ರು ಒಬ್ಬರು ಸದಸ್ಯರು. ನಾನು ಕೂಡ ಹಿಂದೆ ಬಿ ಜೆ ಪಿಲಿ ಇದ್ದಂಥವನು, ಆದರೆ ಅನಿವಾರ್ಯ ಪರಿಸ್ಥಿತಿ ನಾನು ಕಾಂಗ್ರೆಸ್ಸಲ್ಲಿ ಬಂದೆ. ಇವತ್ತು ಯಾರ್ಯಾರು ನಮ್ಮ ಜೊತೆ ಕೈ ಜೋಡಿಸಿದ್ರು ಆ ಎಲ್ಲರೂ ವಾರ್ಡ್ಗೆ ನಾನು ಮೊದಲು ಇಪ್ಪತ್ತೊಂದು ವಾರ್ಡ್ಗೆ ಅನುದಾನ ಕೊಟ್ಟಿದ್ದೆ. ಆಮೇಲೆ ಹೊಸದಾಗಿ ಬಂದಂಥ ಎಲ್ಲ ಸದಸ್ಯರು ಕೂಡ ಅವರು ಕೂಡ ನಾನು ಐದೈದು ಲಕ್ಷ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೆ. ಆದರೆ ಮನಸ್ಸು ಒಪ್ಪಲಿಲ್ಲ, ಐದರ ಬದಲು ಹತ್ತು ಲಕ್ಷ ಕೊಡುವಂಥ ತೀರ್ಮಾನ ಕೈಗೊಂಡು ಮಾನ್ಯ ಸಂಸದರಾದಂಥ ಸುನೀಲ್ ಬೋಸ್ರವರು ಅವ್ರಿಗೂ ಕೂಡ ಕೇಳ್ಕೊಂಡೆ, ಮೂವತ್ತು ವಾರ್ಡ್ಗೆ ಕೊಡಬೇಕು ಅಂದರೆ ನೀವು ಸ್ವಲ್ಪ ನೀವು ಅನುದಾನ ಒದಗಿಸ್ಕೊಡ್ಬೇಕು ಅಂತೇಳಿ. ಅವರು ಕೂಡ ಐವತ್ತು ಲಕ್ಷದ ಅನುದಾನವನ್ನು ಐದು ವಾರ್ಡ್ಗೆ ಕೊಡೋ ಮುಖಾಂತರ ಕಳೆದ ವಾರ ಬಂದಾಗ ಅವರು ಕೂಡ ಭೂಮಿ ಪೂಜೆಯನ್ನು ಮಾಡಿ ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಮಾನ್ಯ ಲೋಟೇಶ್ ಅವರು ಹೇಳಿದಾಗೆ ನಮ್ಮ ಬಹಳಷ್ಟು ಜನ ಸರ್ಕಾರ ಅಭಿವೃದ್ಧಿ ಮಾಡುತ್ತಾ ಅಂತಕ್ಕಂಥ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ.
ಗ್ಯಾರಂಟಿ ಯೋಜನೆಗಳು ಕೂಡ ಇವರು ಕೇವಲ ಒಂದು ಪಕ್ಷದವ್ರು ಕೊಡಲಿಲ್ಲ, ಒಂದು ಧರ್ಮದವ್ರು ಕೊಡಲಿಲ್ಲ, ಒಂದು ವರ್ಗದವ್ರು ಕೊಡಲಿಲ್ಲ. ಎಲ್ಲ ಧರ್ಮದ ಎಲ್ಲ ವರ್ಗದ ಸರ್ವ ಪಕ್ಷದವ್ರಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಗಳ ಸವಲತ್ತು ತಲುಪತಕ್ಕಂಥ ಅವಕಾಶ. ರಾಜಕೀಯ ಟೀಕೆ ಮಾಡ್ತಕ್ಕಂಥದ್ದು ಬೇರೆ, ಆದರೆ ಅದೇ ಪಕ್ಷದ ಕುಟುಂಬಸ್ಥರು ಇವತ್ತು ಅದನ್ನು ಸ್ವೀಕಾರ ಮಾಡ್ತಾರೆ.